ಏನು ಪುಟ
ಏನು ತಿಂಡಿ ಮಾಡ್ತಿದೀಯ ಇವತ್ತು?
ಇವತ್ತು ಕುದಿಸ್ಲಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಆಯಿತಾ?
ಹ್ಞೂ ಹ್ಞೂ
ಕುದಿಸ್ಲಕ್ಕಿನ ರಾತ್ರಿಯೇ ನೆನೆಸಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ರುಬ್ಕೋಬೇಕು, ಆಯಿತಾ?
ಹ್ಞೂ
ಇವಾಗ ನಾನು ರುಬ್ಕೋತೀನಿ ಉಪ್ಪು ಹಾಕ್ಬಿಟ್ಟು.
ಈಗ ಏನೇನು ಬೇಕು ಹೇಳು.
ಕುದಿಸ್ಲಕ್ಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿರೋದು, ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆ ಮತ್ತು ಕಾಯಿ ತುರಿ, ಓಕೆನಾ?
ಹ್ಞೂ ಹಾಂ ಹಾಂ ಇಷ್ಟು ಬೇಕಾ?
ಬೇಕು ರುಬ್ಬಕ್ಕೆ.
ಹ್ಞೂ ಹಾಂ ಹ್ಞೂ
ಕುದಿಸ್ಲಕ್ಕಿ ರೊಟ್ಟಿ ಹಿಟ್ಟು ರೆಡಿ ಮಾಡ್ತೀನಿ. ಮತ್ತು ಆಮೇಲೆ ಚಟ್ನಿ ಹೆಂಗೆ ಮಾಡೋದು, ಸ್ಪೆಷಲ್ಲು ನಾನು ಚಟ್ನಿ ಮಾಡೋದು ಹೇಳ್ಕೊಡ್ತೀನಿ, ಆಯಿತಾ?
ಹ್ಞೂ ಓಕೆ ಮಾ.
ಓಕೆನಾ? ಹ್ಞೂ ಹ್ಞೂ
ಅಮ್ಮ, ಇದಕ್ಕೆ ಏನೇನು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ಯಾ?
ನೋಡಿ, ಇದು ಕುದಿಸ್ಲಕ್ಕಿ ಹಿಟ್ಟು ರಾತ್ರಿ ನೆನೆಸಿ ಬೆಳಗ್ಗೆ ತೊಳೆದು ನೀಟಾಗಿ ಎರಡು ಸಲ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇದನ್ನು ಆ್ಯಕ್ಚುಲಿ ಗ್ರೈಂಡ್ರಲ್ಲಿ ರುಬ್ಬಬೇಕು, ಮಿಕ್ಸಿಲಾದರೆ ಮಿಕ್ಸಿ ಹಾಳಾಗುತ್ತೆ. ಬಟ್ ನಾನು ಇವತ್ತು ಸ್ವಲ್ಪ ಮಾಡ್ತಿದ್ದೀನಿ ಅಂತ ಮಿಕ್ಸಿಲೇ ರುಬ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಹದಕ್ಕೆ ರುಬ್ಕೋಬೇಕು, ಚೆನ್ನಾಗಿರುತ್ತೆ.
ಹ್ಞೂ
ಆಮೇಲೆ ಗ್ರೈಂಡರ್ ರುಬ್ಕೊಂಡ್ರೆ ತುಂಬ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ
ಸ್ವಲ್ಪ ಅದರಿಂದ ಮಿಕ್ಸಿ ಹಾಕ್ಕೊಂಡೆ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಾಯಿ ತುರಿ, ಈರುಳ್ಳಿ ಇದೆಲ್ಲನೂ ಹಾಕಿ, ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಹಾಕಿಟ್ಕೋಬೇಕು.
ಹ್ಞೂ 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 ಹಾಂ ಹ್ಞೂ
ಇದನ್ನ ನೀಟಾಗಿ ಮಿಕ್ಸ್ ಮಾಡಿ
ಹ್ಞೂ
ಕಲಸಿಡ್ಬೇಕಾಯ್ತಾ.
ಹ್ಞೂ
ಈ ಥರ ಕಲಸಿ ಎತ್ತಿಟ್ಬಿಡೋದು.
ಹಾಂ
ಬೇಕಾದ್ರೆ ಇದಕ್ಕೆ ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಕೋಬೋದು, ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು, ನಾನು ಹಾಕ್ಕೋಬೋದು.
ಹ್ಞೂ ಹಾಂ, ಬೇಕಾದ್ರೆ ಹಾಕೊಬೋದಾ?
ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ಬರೀ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಈರುಳ್ಳಿ ಹಾಕಿ ಕಲಸಿಟ್ಟಿದ್ದೀನಿ.
ಹಾಂ ಹ್ಞೂ
ಅದೇ ಥರ ಕಲಸಿ ಇಟ್ಬಿಡೋದು, ಆಯಿತಾ?
ಓಕೆ ಓಕೆ ಮ್ಯಾಮ್, ಚಟ್ನಿ ಮಾಡೋದು ಹೇಳ್ಕೊಡಮ್ಮ.
ಚಟ್ನಿಗೆ ಮಾಮೂಲಿ ಎಲ್ಲರೂ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತಾರೆ, ಆಯಿತಾ?
ಹ್ಞೂ ಹ್ಞೂ
ಅದು ಮಾಮೂಲಿ. ಮತ್ತು ರೆಡ್ ಚಟ್ನಿನೂ ಮಾಡ್ತಾರೆ. ಬಟ್ ನಾನು ಇವಾಗ ಒಂದು ಸ್ಪೆಷಲ್ಲು ಒಗ್ಗರಣೆ ಚಟ್ನಿ ಹೇಳ್ಕೊಡ್ತೀನಿ.
ಹಾಂ
ಇಲ್ಲಿ ನೋಡು, ಇಲ್ಲಿ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಹುಣಸೆಹಣ್ಣು, ಹುರ್ಗಡ್ಲೆ, ಕರ್ಬೇವಿನ ಸೊಪ್ಪು ಹಾಕಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಆಯಿತಾ?
ಹಾಂ
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈಗ ಒಂಚೂರು ಒಗ್ಗರಣೆ ಮಾಡ್ಕೊತೀನಿ, ಒಂದು ನಿಮಿಷ ಬಿಡು.
ಹ್ಞೂ ಒಗ್ಗರಣೆಗೆ ಏನೇನು ಹಾಕೋತಿದೀಯ ಅಮ್ಮ?
ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ,
ಹಾಂ ಅಮ್ಮ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ.
ಹ್ಞೂ.
ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ ನೀನು ಕೇಳ್ತೀಯಲ್ಲಮ್ಮ ಚಟ್ನಿ ಮಧ್ಯ ಕಟುಮ್ ಕಟುಮ್ ಸಿಗಬೇಕಂತ, ಹಾಂ ಆ ಥರ ಅದಕ್ಕೆ ಉದ್ದಿನ ಬೇಳೆ ಅಥವಾ ಉದ್ದಿನ ಗೋಲ, ಹಾಂ ಗೋಲ ಅದನ್ನು ಹಾಕೋಬೇಕು.
ಹಾಂ. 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 ಹಾಂ.
ಅದು ಹಾಕ್ಕೊಂಡು ಅದನ್ನು ಅದು ಸ್ವಲ್ಪ ಕೆಂಪಾದಮೇಲೆ ಹಾಂ ಚೂರದು ಕಲರ್ ಬಂದು ಬರಬೇಕು, ಕಲರ್ ಬರಬೇಕು ಒಂಚೂರು.
ಹಾಂ. ಕಲರ್ ಬರಬೇಕಾ? ಕಲರ್ ಬಂದಮೇಲೆ ಏನು ಹಾಕಬೇಕು?
ಕರ್ ಕಲರ್ ಬಂದಮೇಲೆ ಒಣಮೆಣ್ಸಿನ್ಕಾಯಿ
ಹಾಂ.
ಒಣಮೆಣ್ಸಿನ್ಕಾಯಿ ಹಾಕ್ಬೇಕು ಆಯಿತಾ.
ಹ್ಞೂ.
ಆಗ ಒಣಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಆಯಿತಾ.
ಹ್ಞೂ.
ಅದು ಹಾಕಿ ಆಫ್ ಮಾಡು ಸ್ಟವ್.
ಹಾಂ.
ಇದಾದಮೇಲೆ ಈಗ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ, ಅದರಲ್ಲಿ ಮೆಣಸಿನ್ಕಾಯಿ ಮಾತ್ರ,
ಹ್ಞೂ. ಹ್ಞೂ.
ಒಣಮೆಣ್ಸಿನ್ಕಾಯಿ ಏನು ಒಗ್ಗರಣೆ ಹಾಕಿರ್ತೀವಿ, ಮೆಣಸಿನ್ಕಾಯಿ ಮತ್ತು ಒಂದೆರಡು ಕರಿಬೇವಿನ ಸೊಪ್ಪು ಪೀಸು, ಒಣಮೆಣ್ಸಿನ್ಕಾಯಿ ಅದನ್ನು ತಗೊಂಡು ಇದು ಜಾರಲ್ಲಿ ಹಾಕಿದ್ದೀವಲ್ಲ ಇದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡು ಆಯಿತಾ.
ಹ್ಞೂ. ಹ್ಞೂ.
ಇದನ್ನು ರುಬ್ಕೊಳ್ಳೋದು.
ಹೌದಾ?
ಸ್ವಲ್ಪ ನೀರು ಹಾಕ್ಬಿಟ್ಟು
ಹ್ಞೂ.
ರುಬ್ಬಿಟ್ಟು ಆವಾಗಲೇ ಒಗ್ಗರಣೆ ಹಾಕ್ಕೊಂಡಿದ್ದು ನೋಡು,
ಹ್ಞೂ. ಹಾಂ. ಅದನ್ನು ಇದಕ್ಕೆ ಹಾಕೋಬೇಕಾ?
ಅದೇ ಉದ್ದಿನ ಬೇಳೆದು
ಹಾಂ.
ಅದನ್ನು ಸಾಸಿವೆ ಉದ್ದಿನಬೇಳೆ ಎಲ್ಲ ನೋಡಿ ಏನು ಕಲರ್ಫುಲ್ಲಾಗಿದೆ.
ಹ್ಞೂ.
ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತಿದು.
ಹ್ಞೂ.
ಹಾಗಾಗಿ ಈ ಥರ ಚಟ್ನಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿ ಇರುತ್ತೆ ಆಯಿತಾ. ಒಗ್ಗರಣೆ ಚಟ್ನಿ ಅಂತ ನಾವು ಯಾವಾಗಲೂ ಜಾಸ್ತಿ ಮಾಡೋದು ಇದನ್ನೇ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ.
ಹಾಂ.
ನೀನು ಗೊತ್ತಿದೆ, ನೀನು ತಿಂದಿದ್ಯಾ ಕುದಿಸ್ಲಕ್ಕಿ ರೊಟ್ಟಿ ಚಟ್ನಿ ತಿಂದಿದೆಯಲ್ವಾ?
ಹೌದು ಮಾ. ಹಾಂ ಮಾ. ಹ್ಞೂ.
ಅದೇ ನೋಡಿ, ನೀನು ಕೇಳ್ತಿಲ್ಲ ಕಟುಮ್ ಕಟುಮ್ ಅಂತ ಸಿಗಬೇಕಮ್ಮ ಅಂತ, ಚಟ್ನಿ ಮಾಡಿಕೊಂಡು ರೊಟ್ಟಿ ಮಾಡೋಣ.
ಹ್ಞೂ.
ಆಮೇಲೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ನೀಟಾಗಿ ಸವರ್ಕೋಬೇಕು.
ಹೌದಾ ಅಮ್ಮ? ಎಣ್ಣೆ ಹಾಕ್ಕೊಂಡು ಹ್ಞೂ.
ಸವರ್ಕೊಂಡು ರೊಟ್ಟಿ ಹಿಟ್ಟು ಉಂಡೆ ಮಾಡಿಕೊಂಡು
ಹ್ಞೂ.
ಹಾಕ್ಕೊಂಡು ಈ ಥರ ನೀಟಾಗಿ
ಹ್ಞೂ.
ತವ ಮೇಲೆ
ಹ್ಞೂ.
ತಟ್ಕೋಬೇಕು
ಹ್ಞೂ.
ಆಯಿತಾ.
ಹ್ಞೂ.
ತಟ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ರೊಟ್ಟಿ, ಕುದಿಸ್ಲಕ್ಕಿ ರೊಟ್ಟಿ.
ಬೇಕಿಡ್ತಿದ್ಯಾ?
ಬೇಕಿಟ್ಟು ಲಿಡ್ ಇದಕ್ಕೆ ಒಂದು ಸಲ ಪ್ಲೇಟ್ ಬೇಯ್ತಾ ಇದೆ ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಓಕೆ.
ನೋಡಿ ಫ್ರೆಂಡ್ಸ್, ನಮ್ಮ ರೊಟ್ಟಿ ರೆಡಿ ಇದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ಫ್ರೆಂಡ್ಸ್, ಈಗ ನಮ್ಮ ರೊಟ್ಟಿ ಚಟ್ನಿ ಎರಡೂ ರೆಡಿ ಇದೆ. ನಿಮ್ಮ ಮನೆಯಲ್ಲೂ ಇದೇ ರೀತಿ ಟ್ರೈ ಮಾಡಿ. ನನ್ನ ಚಾನಲ್ನ ಏನಾದ್ರು ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you for watching this video. Bye, love you all. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ಈ ರೆಸಿಪಿ ನೀವು ಟ್ರೈ ಮಾಡಿ, ಓಕೆನಾ? ಬಾಯ್.